ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ ಉತ್ತರ ಕರ್ನಾಟಕ ಅಡಿಗೆಯ Anupama cooking channel ಗೆ ಸ್ವಾಗತ ರೀ. ಇವತ್ತು ನಾನು ಸಿಹಿ ಕುಂಬಳಕಾಯಿನ ಹೋಳಿಗೆ ಪಲ್ಯ ಯಾವ ರೀತಿ ಮಾಡೋದಂತ ಹೇಳ್ಕೊಡ್ತಾನೆ ರೀ. ಬಹಳ ಸುಲಭವಾಗೈತ್ರಿ. ಕಡಿಮೆ ಸಾಮಗ್ರಿಗಳಲ್ಲಿ ಈ ಥರ ಕುಂಬಳಕಾಯಿ ಪಲ್ಯ ಮಾಡ್ಕೋಬೋದು ರೀ. ನಾನು ಆಲ್ರೆಡಿ ಕುಂಬಳಕಾಯಿನ ಚೆನ್ನಾಗಿ ಹೆಚ್ಚಿ ಸಣ್ಣ ಸಣ್ಣ ಹೋಳಾಗಿ ತೊಳೆದಿಟ್ಕೊಂಡನ್ರಿ. ಈಗ ಇದಕ್ಕೆ ನಾನು ಸಣ್ಣ ಕುಕ್ಕರ್ ಒಳಗೆ ಸ್ವಲ್ಪ ಎಣ್ಣೆ ಕಾಯಕ್ಕಿಟ್ಟಿದ್ರಿ. ಅದಕ್ಕಾದ ನಂತರ ಸಾಸಿವೆ ಜೀರಿಗೆ ಹಾಕ್ಕೊಂಡನ್ರಿ. ಅದ್ರ ಜೊತೆಗೆ ಸ್ವಲ್ಪ ಕರಿಬೇವು ಮತ್ತು ಇಂಗನ್ನು ಹಾಕೊತಾನೆ. ನಾನು ಒಂದು ಉಳ್ಳಾಗಡ್ಡಿ ತೊಗೊಂಡನ್ರಿ. ಉಳ್ಳಾಗಡ್ಡಿ ಎಷ್ಟು ಕಡಿಮೆ ಹಾಕ್ತೀರಿ ಅಷ್ಟು ಪಲ್ಯ ರುಚಿ ಆಕೈತ್ರಿ ಇದು. ಈಗ ನಾನು ಇಂಗ್ ಹಾಕೊಂಡ ತಕ್ಷಣ ಹಸಿಮೆಣ್ಸಿನ್ಕಾಯಿ ಹಾಕೊತಾನೆ ರೀ. ಇದು ಎರಡರಿಂದ ಮೂರಷ್ಟು ಹಸಿಮೆಣ್ಸಿನ್ಕಾಯಿ ತೊಗೊಂಡನ್ರಿ. ಸ್ವಲ್ಪ ಖಾರ ಪುಡಿನೂ ಹಾಕೋದ್ರಿಂದ ಹಸಿಮೆಣ್ಸಿನ್ಕಾಯಿ ಮೂರ ತೊಗೊಂಡನಿ. ಈಗ ಇದಕ್ಕೆ ಉದ್ದಾಗಿ ಹೆಚ್ಚಿರೋಂತಹ ಉಳ್ಳಾಗಡ್ಡಿ ಹಾಕಾಕತ್ತಾನಿ. ಇದು ಒಂದೇ ಒಂದು ಉಳ್ಳಾಗಡ್ಡಿ ತೊಗೊಂಡಿರೋದು. ಭಾಳ ಉಳ್ಳಾಗಡ್ಡಿ ಹಾಕಿದ್ರೆ ಕುಂಬಳಕಾಯಿ ಟೇಸ್ಟ್ ಹೋಗ್ಬಿಡ್ತೈತ್ರಿ. ಹಾಗಾಗಿ ನಾನು ಸ್ವಲ್ಪ ಉಳ್ಳಾಗಡ್ಡಿ ಹಾಕೊಂಡನಿ. ಈಗ ಇದು ಚೆನ್ನಾಗಿ ಫ್ರೈ ಆದಮೇಲೆ ನಾನು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕೊತಾನೆ ರೀ. ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಚೆನ್ನಾಗಿ ಫ್ರೈ ಹಾಕ್ಬೇಕ್ರಿ. ಆದಮೇಲೆ ಒಂದೊಂದಾಗೇನೆ ನಮ್ಮ ಮಸಾಲೆ ಪುಡಿಗಳು ಮತ್ತು ಉಪ್ಪನ್ನು ಸೇರಿಸ್ಕೊತ ಹೊಕ್ಕೇನಿ. ನಾನು ಇದಕ್ಕೆ ಟೊಮೆಟೊ ಹಾಕೊಳಂಗಿಲ್ಲ ರೀ ಸ್ನೇಹಿತರೆ, ಹುಣಸೆಹಣ್ಣಿನ ರಸ ಹಾಕೊತೀನಿ. ಯಾಕಂದ್ರೆ ಇದು ಕುಂಬಳಕಾಯಿಗೆ ಟೊಮೆಟೊಕ್ಕಿಂತ ಹುಣಸೆಹಣ್ಣಿನ ರಸ ಹಾಕಿದ್ರೆ ಟೇಸ್ಟ್ ಭಾಳ ಆಕೈತ್ರಿ. ಈಗ ನಾನು ಕಲ್ಲುಪ್ಪನ್ನು ಹಾಕೊಂಡೆ ರೀ. ಇದಕ್ಕೆ ಅದ್ರ ಜೊತೆಗೇನ ಸ್ವಲ್ಪ ಅರಿಶಿನ ಪುಡಿ ಮತ್ತು ಸ್ವಲ್ಪ ಕೊತ್ತಂಬರಿ ಕಾಳಿನ ಪುಡಿ ಒಂದೊಂದು ಸ್ಪೂನ್ ಹಾಕೊಳಕತ್ತಾನ ರೀ. ಮತ್ತು ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಜೀರಿಗೆ ಪುಡಿ ಎಲ್ಲನೂ ಹಾಕ್ಕೊಂಡು ನಾನು ಚೆನ್ನಾಗಿ ಕಲಸ್ಕೊತಾನೆ ರೀ. ಇದು ಶುಂಠಿ ಬೆಳ್ಳುಳ್ಳಿ ಹಸಿ ವಾಸನೆನೂ ಹೋಗೈತ್ರಿ ಮತ್ತು ಮಸಾಲನೂ ಉಳ್ಳಾಗಡ್ಡಿ ಜೊತೆಗೆ ಚೆನ್ನಾಗಿ ಫ್ರೈ ಆಗೈತ್ರಿ. ಈಗ ನಾನು ಸಣ್ಣದಾಗಿ ಹೋಳುಗಳು ಮಾಡಿ ಹೆಚ್ಚಿರುವಂತಹ ಸಿಹಿ ಕುಂಬಳಕಾಯಿನ ಇದ್ರೊಳಗೆ ಸೇರಿಸ್ಕೊತಾನೆ. ಈ ಥರ ಸಣ್ಣದಾಗಿ ಹೆಚ್ಕೊಂಡ್ರೆ ಸಾಕ್ರಿ. ನಾ ಮೇಲಿನ ಸಿಪ್ಪಿ ಏನೂ ತೆಗ್ದಿಲ್ಲ ರೀ. ಈಗ ನಾನು ಡೈರೆಕ್ಟ್ ಕುಕ್ಕರಿಗೆನ ಹಾಕಿ ಒಂದು ಸತಿ ಈ ಒಗ್ಗರಣೆ ಒಳಗೆ ಕೈಯಾಡ್ಕೊತಾನೆ ರೀ. ಈ ಒಗ್ಗರಣೆ ಎಲ್ಲ ಕುಂಬಳಕಾಯಿಗೂ ಹತ್ತಿದ ತಕ್ಷಣ ನಾನು ಇದಕ್ಕೆ ಸ್ವಲ್ಪ ಖಾರ ಪುಡಿ, ಹುಣಸೆಹಣ್ಣು, ಬೆಲ್ಲ ಹಾಕ್ಕೊಂಡು ಮತ್ತು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಪಲ್ಯಗಳಿಗೆ ಮಾಡಿದಂತಹ ಪುಡಿನೂ ಕೂಡ ಹಾಕೊತಾನೆ ರೀ. ನಮ್ಗೆ ಗ್ರೇವಿ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಒಂದು ವಿಷಲ್ ಹೊಡೆಸ್ಬಿಟ್ರೆ ನಮ್ಮ ಸಿಹಿ ಕುಂಬಳಕಾಯಿ ಪಲ್ಯ ಅತಿ ಸುಲಭವಾಗಿ ಕ್ವಿಕ್ಕಾಗಿ ರೆಡಿ ಆಕೈತ್ರಿ. ಈಗ ನಾನು ಖಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಖಾರ ಪುಡಿ ಹಾಕ್ಕೊಂಡೇನಿ ರೀ. ಈಗ ಇನ್ನೊಂದು ಸತಿ ಕಲಿಸ್ಕೊಂಡು ನಾವು ಉಳಿದಂತಹ ಸಾಮಗ್ರಿಗಳನ್ನು ಹಾಕಿ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ಈ ಕುಂಬಳಕಾಯಿ ರೆಸಿಪಿ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ನನ್ನ ಉತ್ತರ ಕರ್ನಾಟಕದ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. ಈಗ ನಾನು ಖಾರ ಪುಡಿ ಹಾಕೊಂಡ್ಮೇಲೆ ಸ್ವಲ್ಪ ಹುಣಸೆಹಣ್ಣನ್ನು ಕೂಡ ಹಾಕ್ಕೊಂಡನ್ರಿ, ಎರಡರಿಂದ ಮೂರು ಸ್ಪೂನ್ ಆಗೋಷ್ಟು. ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕ್ಕೊಂಡು ಈಗ ನಾನು ಮನೆಯಲ್ಲೇ ತಯಾರು ಮಾಡಿದಂತಹ ಪಲ್ಯಗಳ ಪುಡಿನೂ ಇದಕ್ಕೆ ಹಾಕೊತಾನೆ ರೀ. ಒಂದು ಎರಡು ಸ್ಪೂನ್ ಆದರೆ ಸಾಕ್ರಿ ಇದಕ್ಕೆ. ಈಗ ಇದಕ್ಕೆ ನಮಗೆ ಗ್ರೇವಿ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಒಂದು ವಿಷಲ್ ಕೂಗಿಸ್ಬಿಟ್ರೆ ನಮ್ಮ ಸಿಹಿ ಕುಂಬಳಕಾಯಿ ಪಲ್ಯ ಸುಲಭವಾಗಿ, ಈಸಿಯಾಗಿ, ರುಚಿಕರವಾಗಿ, ಆರೋಗ್ಯಕರವಾಗಿ ರೆಡಿ ಆಕೈತ್ರಿ ಸ್ನೇಹಿತರೆ. ನೀವು ಯಾವಾಗಾರು ಈ ಥರ ಪಲ್ಯನ ಟ್ರೈ ಮಾಡಿರಿ. ಚಪಾತಿ, ಪೂರಿ, ದೋಸೆಗೆ ಬೆಸ್ಟ್ ಕಾಂಬಿನೇಷನ್ ರೀ. ಸ್ನೇಹಿತರೆ, ಈ ಕುಂಬಳಕಾಯಿ ರೆಸಿಪಿ ನಿಮಗೆ ಇಷ್ಟವಾದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಾಗೆ ಪಕ್ಕದಲ್ಲೇ ಕಾಣೋ ಅಂತಹ ಬೆಲ್ಲೈಕನನ್ನು ಕೂಡ ಪ್ರೆಸ್ ಮಾಡಿರಿ. ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡ್ರಿ. ಈ ರೆಸಿಪಿ ನೀವು ಮನ್ಯಾಗ ಟ್ರೈ ಮಾಡಿರಿ, ಟೇಸ್ಟ್ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸ್ರಿ. ಈಗ ನೋಡಿರಿ ಸ್ನೇಹಿತರೆ, ನಾನು ಗ್ರೇವಿ ಎಷ್ಟು ಬೇಕೋ ಅಷ್ಟು ಒಂದು ಅರ್ಧ ಲೋಟದಷ್ಟು ನೀರು ಹಾಕ್ಕೊಂಡೆ. ಇದಕ್ಕೆ ಸ್ವಲ್ಪ ಮೇಲೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ನಾನು ಈಗ ಕುಕ್ಕರಿಂದು ಬಾಯಿ ಕ್ಲೋಸ್ ಮಾಡಿಬಿಡ್ತಾನೆ ರೀ. ಇದನ್ನು ಎರಡರಿಂದ ಒಂದೇ ಸೀಟಿ ಬಂದರೆ ಸಾಕ್ರಿ, ಎರಡು ಬರೋದು ಬೇಡ, ಒಂದಕ್ಕನ ಹಣ್ಣಾಗಿ ಬಂದುಬಿಡ್ತೈತೆ ರೀ ಕುಂಬಳಕಾಯಿ. ಈಗ ಒಂದು ಸೀಟಿ ಹೊಡೆಸ್ಕೊಂಡು ನಾನು ರೆಡಿ ಮಾಡಿ ಇಟ್ಕೊಳನ್ರಿ. ತಣ್ಣಗಾಗೈತೆ ಕುಕ್ಕರು. ಈಗ ನಾನು ಅದ್ರದ್ದು ಬಾಯಿ ಓಪನ್ ಮಾಡಿ ತೋರ್ಸಕತ್ತಾನ ನೋಡ್ರಿ, ಎಷ್ಟು ಚೆನ್ನಾಗಿ ನಮ್ಮ ಸಿಹಿ ಕುಂಬಳಕಾಯಿ ಪಲ್ಯ ರುಚಿಕರವಾಗಿ ರೆಡಿ ಆಗೈತಿ ಅನ್ನೋದನ್ನು. ಇಷ್ಟು ಗ್ರೇವಿ ಇದ್ರೆ ಸಾಕ್ರಿ, ಬಹಳ ರುಚಿಯಾಗಿರ್ತೈತೆ ರೀ ಪಲ್ಯ. ಇದೇ ಥರ ನಾವು ಬೂದ್ಗುಂಬಳಕಾಯಿ ಪಲ್ಯನೂ ಮಾಡ್ಕೋಬೋದು. ಆ ರೆಸಿಪಿನೂ ನಿಮ್ಮ ಜೊತೆ ಆದಷ್ಟು ಬೇಗ ಶೇರ್ ಮಾಡ್ತೇನೆ ರೀ. ನೋಡಿರಿ, ಈಗ ಹಣ್ಣಾಗಿ ಎಷ್ಟು ಚೆನ್ನಾಗಿ ಬೆಂದು ರೆಡಿ ಆಗೈತಿ. ಸ್ನೇಹಿತರೆ, ಇನ್ನೊಂದು ಉತ್ತರ ಕರ್ನಾಟಕದ ರುಚಿಯ ಅಡಿಗೆಯೊಂದಿಗೆ ಭೇಟಿಯಾಗೋಣ್ರಿ. ಅಲ್ಲಿವರೆಗೂ ನಮಸ್ಕಾರಗಳು ಸ್ನೇಹಿತರೆ.